ಈಗ ಶಾಸಕರ ಖರೀದಿ ಬಗ್ಗೆ ಈಗ ಮುಖ್ಯಮಂತ್ರಿಗಳು ಯಾತಕ್ಕೆ ವಿಷಯ ರೈಸ್ ಮಾಡಿದ್ದಾರೆ? ಇಷ್ಟು ದಿವಸ ಏನು ಮಾಡ್ತಾಯಿದ್ರು? ಯಾವಾಗಲಿಂದ ಶುರುವಾಯ್ತಿದು? ಶುರುವಾಗಿದ್ದು ಯಾವಾಗಲಿಂದ ಅಂತ ಐವತ್ತಕ್ಕೂ ಹೆಚ್ಚಿನ ಶಾಸಕರುಗಳಿಗೆ ಐವತ್ತು ಕೋಟಿ ಇವತ್ತು ಆಫರ್ ಇತ್ತು ಅಂತಕ್ಕಂಥ ಏನು ಹೇಳ್ತಾ ಇದ್ದಾರೆ. ಬಹುಶಃ ಹಲವಾರು ಶಾಸಕರು, ಬಹುಶಃ ಚನ್ನಗಿರಿಯವರು, ಮಂಡ್ಯದವರು ಎಲ್ಲ ಒಂದು ವರ್ಷದಿಂದನೇ ಪಾರ್ಲಿಮೆಂಟ್ ಚುನಾವಣೆ ಮುಂಚೆನೇ ಅಟ್ಯಾಕ್ ಮಾಡ್ದಂಗಿತ್ತು. ನಮಗೂ ಆಫರ್ ಇದೆ, ನಮಗೂ ಆಫರ್ ಇದೆ ಅಂತೇಳಿ. ಯಾರವರಿಗೆ ಆಫರ್ ಕೊಟ್ಟಿದ್ದು ಅಂತಕ್ಕಂಥದ್ದನ್ನು ಅವ್ರು ಯಾತಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಲ್ಲ? ಈಗ ಪಕ್ಕದ ಆಂಧ್ರ ಪ್ರದೇಶದಲ್ಲೂ ತೆಲಂಗಾಣದಲ್ಲಿ ಅರೆಸ್ಟೇ ಮಾಡಲಿಲ್ವಾ? ಆ ರೀತಿಯ ಒಂದು ಘಟನೆ ಕೆಲವರು ಮಾಡ್ಲಿಕ್ಕೆ ಹೋದಾಗ ಇಲ್ಲೇನು ಮಾಡಿದ್ವಿ? ಇಷ್ಟೊಂದೆಲ್ಲ ಎಸ್ ಐ ಟಿ ಇಟ್ಕೊಂಡಿದ್ದೀರಿ, ಇದಕ್ಕೆ ಯಾಕೆ ಎಸ್ ಐ ಟಿ ಉಪಯೋಗ ಮಾಡ್ಕೊಳ್ಳಿಲ್ಲ? ಮಾತೆತ್ತಿದ್ರೆ ಎಸ್ ಐ ಟಿ ಅಂತೀರಿ, ಯಾರಾದ್ರು ಹೇಳಿಕೆ ಕೊಟ್ಟರೆ ಎಸ್ ಐ ಟಿ ಅಂತೀರಿ, ಯಾರಾದ್ರು ಹುಡುಗರು ಏದಂತೂ ಸೋಷಿಯಲ್ ಮೀಡಿಯಾದಲ್ಲಿ ಯಾವನ ಮಾತಾಡೋದು ಅಂತ ಹೇಳಿದ್ರೆ ಅವನೊಂದು ರಿಯಾಕ್ಟ್ ಮಾಡಿದ್ರೆ ಬೆಳಗ್ಗೆ ಪೊಲೀಸ್ ಕಳಿಸಿ ಅರೆಸ್ಟ್ ಮಾಡಿಸ್ತೀರಿ. ಈ ಮಟ್ಟಕ್ಕಿರೋರು ಬರೀ ಬಾಯಲ್ಲಿ ಯಾತಕ್ಕೆ ಹೇಳ್ತಾ ಇದ್ದೀರಿ ಐವತ್ತು ಕೋಟಿ ಆಫರ್ ಇತ್ತು ಅಂತೇಳಿ? ಯಾವ ಕಾರಣಕ್ಕೆ, ಯಾವ ವಿಷಯ ಡೈವರ್ಟ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಿ? ನಾನು ಕೇಳ್ತಕ್ಕಂಥದ್ದು. ಈಗ ಈ ಐವತ್ತು ಕೋಟಿ ಪ್ರಕರಣ ಒಂದು ಭಾಗ ಇರಲಿ, ಇದನ್ನು ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಯಾರು ಮಾಡಿದ್ರು ಹೇಳಿ? ಅವ್ರಿಗೆ ಗೊತ್ತಿಲ್ವ ಯಾರು ಮಾಡಿದ್ರು ಅಂತ ಹೇಳಿ? ಜೊತೆಲೇ ಇಟ್ಕೊಂಡಿದ್ದೀರಿ. ಈಗ ಚುನಾವಣೆ ನಡೆಸಿದ್ದೀರಿ, ಇಪ್ಪತ್ತೆಂಟು ಜನ ಜೋಬಲ್ ಅವರೇ, ಲಿಸ್ಟೇ ಇದೆ ನನ್ನ ಹತ್ರ, ಮೂವತ್ತೆರಡು ಜನ ತಯಾರು ಮಾಡಿದ್ದೀನಿ ಹೇಳ್ತಾ ಇದ್ರಲ್ಲ, ಅವ್ರನ್ನೇ ಜೊತೆಲಿ ಇಟ್ಕೊಂಡಿದ್ದೀರಲ್ಲಪ್ಪ. ಅವ್ರು ಕೇಳಿದ್ರೆ ಎಲ್ಲ ಮಾಹಿತಿ ಕೊಡ್ಬೋದು. ಯಾರು ಐವತ್ತು ಕೋಟಿ ಆಫರ್ ಕೊಡೋದಕ್ಕೆ ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದರು, ಅದೇ ಪಕ್ಕದಲ್ಲೇ ಇಟ್ಕೊಂಡಿದ್ರು ಜೊತೆನೇ.
ಅವರೇ ಮಾಹಿತಿ ಕೊಟ್ಟಿರ್ಬೋದು ಅಂತ ಅಂತ.
ಹಾಂ, ಅದಕ್ಕೆ ಹೇಳಿದ್ದು ತಗೊಂಬಿಡಿ ಮಾಹಿತಿನ, ಯಾರ್ಯಾರು ಕೊಟ್ಟಿದ್ರು ಅಂತ. ಇದೆಲ್ಲ ಈ ರೀತಿ ಮಾತಾಡಿದ್ರೆ ಏನೋ ತಲೆ ಕೆಟ್ಟಿದೆ ಅಂತಾರೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.